Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ತಾಳಿಕೋಟಿ. ಮಾಧ್ಯಮಗಳು ಸಮಾಜದಲ್ಲಿ ನಡೆದಿರುವ ಸತ್ಯ ಸಂಗತಿಗಳ ಬಗ್ಗೆ ಬೆಳಕು ಚೆಲ್ಲಬೇಕು ಎಂದು ಇಲ್ಲಿನ ಖಾಸ್ಗತೇಶ್ವರ ಮಠದ ಪೀಠಾಧಿಪತಿ ಸಿದ್ಧಲಿಂಗ ದೇವರು ನುಡಿದರು.
ಪತ್ರಕರ್ತರು ಸದಾ ಸಮಾಜ ಹಿತ ಬಯಸೋರು. ಎಲ್ಲಿ ಕೆಲಸ ಆಗಿಲ್ಲ ಅಲ್ಲಿ ಕೆಲಸ ಮಾಡೋರೇ ಪತ್ರಕರ್ತರು. ಅವ್ರೊಂದು ಈಗ ಒಂದು ಯುದ್ಧಕ್ಕೆ ಹೋಗ್ಬೇಕಾದ್ರ ಒಂದು ಗನ್ ಕೆಲಸ ಮಾಡೋದ್ ಹೆಂಗ, ಹಂಗ ನಿಜವಾಗ್ಲೂ ಸಮಾಜದ ಕೆಲಸ ಮಾಡ್ಬೇಕಾದ್ರ ಅದು ಪತ್ರಕರ್ತನ ಪೆನ್ ಅದು ಕೆಲಸ ಮಾಡ್ತೈತಿ. ಯಾವುದೇ ಈ ಕಾಲ ಇನ್ನೊಬ್ರು ಎಳೆಯೋದಾಗ್ಲಿ ಅಥವಾ ಮೈ ಮನಸ್ಸು ಸೃಷ್ಟಿ ಮಾಡೋದಾಗ್ಲಿ, ಕರಿಯದೆ ಕರದೆ ಇವ್ಯಾವುದು ಗೋಜ್ ಹಾಕೊಳ್ದೇನೆ ನನ್ನ ಸಮಾಜ, ನಾನು ಆ ಸಮಾಜಕ್ಕಾಗಿ ಕೆಲಸ ಮಾಡ್ಬೇಕು ಅಂತ ಯಾವ ಪತ್ರಕರ್ತ ನಿಷ್ಠೆಯಿಂದ ಪೆನ್ ಹಿಡಿದು ಬರೀತಾನೋ ಅಲ್ಲಿ ಸಮಾಜದ ಬದಲಾವಣೆ ಸಾಧ್ಯ ಐತಿ. ಮತ್ತ ಯಾವ ಪತ್ರಕರ್ತರು ಕೂಡ ನಿಯತ್ತಿನ ಕೆಲಸ ಮಾಡ್ತಾರ. ಯಾವುದೇ ಹಣ ಆಕಾಂಕ್ಷೆಗೆ ಬಯಸದೇನೆ ನಿಯತ್ತಾಗಿ ದುಡಿದ್ರ ಪಕ್ಕ ಸಮಾಜಕ್ಕೂ ಒಳ್ಳೇದಾಗ್ತದ, ಪತ್ರಕರ್ತರಿಗೂ ಒಂದು ದೊಡ್ಡ ಅದ್ಭುತವಾದ ಗೌರವ ಬರ್ತದ. ಆ ಗೌರವ ನಿಟ್ಟಿನಲ್ಲಿ ಇವತ್ತ ಈ ಕ್ಯಾಲೆಂಡರ್ ಆಗ್ಲಿ, ಇಲ್ಲಿ ಎಲ್ಲ ಏನೇನ್ ಏನ್ ಪತ್ರಿಕಾ ಮಾಧ್ಯಮದ ಏನೇನಿದೆ ಅವರೆಲ್ಲರೂ ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೀಲಿ, ಸಮಾಜವನ್ನು ಎತ್ತಿಡುವಂತ ಕೆಲಸ ಅವ್ರು ಮಾಡ್ಲಿ ಅಂತ ನನ್ನ ಆಸೆ.
ಪಟ್ಟಣದ ತಾಳಿಕೋಟಿ ಖಾಸ್ಗತೇಶ್ವರ ಮಠದಲ್ಲಿ ಭಾನುವಾರ ಸಂಜೆ ಹೆಬ್ಬಾಳ ಪಬ್ಲಿಸಿಟಿ ಹಾಗೂ Janara Koogu ಸುದ್ದಿವಾಹಿನಿ ಬಳಗದ ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷದ ದಿನದರ್ಶಿಕೆ ಬಿಡುಗಡೆ ಮಾಡಿ Janara Koogu ವಾಹಿನಿಯೊಂದಿಗೆ ಸಂವಾದ ನಡೆಸಿದರು. ಮಠಗಳು ನಡೆಸುವ ಶೈಕ್ಷಣಿಕ, ಧಾರ್ಮಿಕ ಚಟುವಟಿಕೆಗಳ ಮೇಲೆ ಬೆಳಕು ಚೆಲ್ಲುವ ಕೆಲಸ ಮಾಧ್ಯಮ ಮಾಡಬೇಕಿದೆ. ಮಾಧ್ಯಮ ಕ್ಷೇತ್ರದಲ್ಲಿರುವವರಲ್ಲಿ ಅಸೂಯೆ ಭಾವನೆ ಸಲ್ಲದು. ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲಿದಾಗ ಅದರ ಪರಿಹಾರ ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ಮಾಧ್ಯಮಗಳು ನಿಜವಾಗ್ಲೂನು ಸ್ವಲ್ಪ ಈ ಮಠ ಭಕ್ತಿ, ಯಾಕಂದ್ರ ಒಬ್ಬ ಸ್ವಾಮಿ ಆದವ ಮಠದ ಕೆಲ್ಸಕ್ಕಾಗಿನೇ ಕೆಲಸ ಮಾಡ್ತಿರ್ತಾನ, ಸಮಾಜಕ್ಕಾಗಿನೇ ಕೆಲಸ ಮಾಡ್ತಿರ್ತಾನ. ಅಂತ ಕೆಲಸವನ್ನ ಒಂದಿಷ್ಟು ಎತ್ತಿ ಹಿಡಿಯೋ ಕೆಲಸ ಏನಾದ್ರು ಮಾಧ್ಯಮಗಳು ಮಾಡಿದ್ವು ಅಂದ್ರೆ ಅವ್ರಿಗೊಂದಿಷ್ಟು ಮತ್ತೊಂದು ಬ್ಯಾಕ್ ಸಪೋರ್ಟ್ ಆಗಿ ನಿಂತ್ಕೋತದ, ಅವ್ರಿಗೊಂದಿಷ್ಟು ಮತ್ತೊಂದಿಷ್ಟು ಚೈತನ್ಯ ತುಂಬ್ತದ, ಒಂದ್ ಆ ಮುಡುಪಾಗಿ ಇಟ್ಟಿರ್ತಾರ.
ಅವ್ರು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರ್ತಾರೆ.
ಅದಕ್ಕೆ ನಮ್ಮ ಪತ್ರಕರ್ತರು ಅವ್ರ ಬೆನ್ನೆಲುಬ ನಿಂತ್ಕೊಳ್ಳೋದ್ರಿಂದ ಪ್ರತಿ ಮಠ ಮಾನ್ಯಗಳಿಗಾಗ್ಲಿ ಸ್ವಾಮಿಗಳಿಂದ ಪತ್ರಕರ್ತರು ಎದಕ್ಕೆ ನಿಂತ್ಕೋಬೇಕು ಅಂದ್ರೆ ಯಾವತ್ತು ಸ್ವಾಮಿ ಸುದ್ದಿ ಬಯಸಬಾರ್ದು. ಆದ್ರ ಸ್ವಾಮಿ ಮಾಡುವ ಕೆಲಸ ಒಂದಿಷ್ಟು ಪತ್ರಿಕಾ ಮಾಧ್ಯಮದಲ್ಲಿ ಬಂತು ಅಂದ್ರೆ ಒಂದಿಷ್ಟು ಜನ ಮತ್ತೊಂದಿಷ್ಟು ಅವ್ರು ಮಾಡ್ಯಾರ ನಾವು ಮಾಡೋಣ ಬಾ ಅಂತ ಅದೊಂದು ಇನ್ಫ್ಲೂಯೆನ್ಸ್ ಆಗತ್ತ, ಇನ್ಸ್ಪಿರೇಷನ್ ಆಗತ್ತ, ಇನ್ನೊಬ್ರಿಗೆ ಸ್ಫೂರ್ತಿ ಆಗತ್ತ.
ಪ್ರೇರಣೆ ಪ್ರೇರಣೆ.
ಸ್ಫೂರ್ತಿ ಕೆಲಸ ಮೊದಲ ಈಗೆಲ್ಲ ನಮ್ಗೆ ಮೀಡಿಯಾಗಳದಾವು, ಸೋಷಿಯಲ್ ಮೀಡಿಯಾ ಅದಾವು, ಇನ್ಸ್ಟಾ ಅವು ಇವು ಅಂತ ಹಾಕೊಂತಾರ. ಅದ್ರ ಮೂಲ ಎಷ್ಟೋ ಮಠಗಳು ಕೆಲಸ ಮಾಡಿರೋದನ್ನ ಇಡೀ ಜಗತ್ತಿಗೆ ಮುಟ್ಟುವ ಕೆಲಸ ಯಾವ್ದಾದ್ರು ಒಂದು ರಂಗ ಮಾಡೈತೆ ಅಂದ್ರೆ ಅದು ಪತ್ರಿಕಾ ರಂಗ ಮಾತ್ರ.
ಅಂತ ಪತ್ರಿಕಾ ರಂಗಕ್ಕ ಒಂದಿಷ್ಟು ನಂಟು ಮಠದ ಮೇಲಾಗ್ಲಿ ಒಂದಿಷ್ಟು ಮಾಧ್ಯಮಗಳ ಮೇಲೆ ಇತ್ತು ಅಂದ್ರ ಮತ್ತೊಂದಷ್ಟವ್ರಿಗೆ ಏನಿಲ್ಲ, ಒಂದ್ ಒಂದ್ ಹುಮ್ಮಸ್ ಸಿಕ್ಕಂಗ ಆಗ್ತದ, ಒಂದ್ ಚಿಲುಮೆ ಸಿಕ್ಕಂಗ ಆಗ್ತದ, ಮತ್ತೆ ಕೆಲಸ ಮಾಡೋ ಬಾತ ಹುಮ್ಮಸ್ ಸಿಕ್ಕಂಗ ಆಗ್ತದ. ಎಲ್ಲಾ ಪತ್ರಿಕಾದವರು, ಪತ್ರಿಕಾ ಮಾಧ್ಯಮದವರು, ಪತ್ರಕರ್ತರು ಮಠದ ಮ್ಯಾಗ, ಮಠ ಯಾವ್ಯಾವ ಮಠಗಳಾಗ್ಲಿ ಎಲ್ಲಾ ಮಠಗಳ ಮ್ಯಾಗ ಒಂದು ಅಭಿಮಾನ ಇಟ್ಕೊಂಡ್ರು ಅಂದ್ರ ಆ ಸ್ವಾಮಿಗೆ ಒಂದಿಷ್ಟು ಚೈತನ್ಯ ತುಂಬ್ತೈತಿ, ಮಾಡ್ಬೇಕಪ್ಪ ನಾನು ಇನ್ನೂ ಅನ್ನೋ ಹುಮ್ಮಸ್ ಸಿಗ್ತೈತಿ. ಹುಮ್ಮಸ್ ಸಿಗಾಕ ಪತ್ರಕರ್ತರು ಸ್ವಾಮಿಗಳಿಂದ ಎಲ್ಲರಿಂದ ನಿಲ್ಲೋದು ಅನಿವಾರ್ಯ.
ಉತ್ತರ ಕರ್ನಾಟಕ ಭಾಗದ ಜಾನಪದ ಸಾಹಿತ್ಯ ಅತ್ಯಂತ ಸಿರಿವಂತಿಕೆ ಹೊಂದಿದೆ. ದೈನಂದಿನ ಪ್ರಸಂಗಗಳನ್ನೇ ಹಾಸ್ಯಕ್ಕೆ ಬಳಸಬೇಕು. ಕಲಾವಿದರು ಈ ನಿಟ್ಟಿನಲ್ಲಿ ತಮ್ಮ ಕಾರ್ಯಕ್ರಮಗಳನ್ನು ನಡೆಸುವಂತಾಗಲಿ ಎಂದು ಹೇಳಿದರು.
ಅಂಥವ್ರಿಗೆ ಏನು ಕೊಡ್ತೀವಿ? ಯಾಕಂದ್ರೆ ಉತ್ತರ ಕರ್ನಾಟಕದ ಜನಪದ ಸಾಹಿತ್ಯ ಬಹಳ ಶ್ರೀಮಂತವಾದ.
ಇಲ್ಲ, ಏನ್ ಈ ಅಜ್ಜನ ನಡೆ ಹಳ್ಳಿಯ ಕಡೆ ಕಾರ್ಯಕ್ರಮ ನಾವು ಮಾಡಾಕತ್ತೀವಿ. ಹೋದಲ್ಲೆಲ್ಲ ನಾನ್ ಕೊನೆ ದಿನ ಹೇಳುದು ಒಂದೇ ಒಂದ್ ಸಂದೇಶ ಅಂದ್ರ, ಹಳ್ಳಿಯವ್ರು ನೀವು ಯಾವ್ದೇ ಜಾತ್ರೆ ಕಮಿಟಿಯವ್ರ ಫಂಕ್ಷನ್ ಮಾಡ್ರಿ, ಆದ್ರ ಡಬಲ್ ಮೀನಿಂಗ್ ಮಾತಾಡೋರ್ನ ಒಂದಿಷ್ಟು ಅರ್ಧಂಬರ್ಧ ಬಟ್ಟಿ ಹಾಕೋ ಪಾಪ ಹೆಣ್ಮಕ್ಳು ಅವ್ರ ಬಟ್ಟಿಗಾಗಿ ಮಾಡ್ತಿರ್ತಾರ, ಅವ್ರನ್ನ ವೇದಿಕೆ ಮ್ಯಾಗ ಕರೆದು ನೀವು ಕೂಡ್ಸೋದ್ರಿಂದ ಅಲ್ಲಿದ್ದ ಸಾವಿರ ಹೆಣ್ಮಕ್ಳಿಗೆ ಅದು ಇನ್ಫ್ಲೂಯೆನ್ಸ್ ಆಗ್ತೈತಿ.
ಸಂದೇಶ ಸಂದೇಶ
ಹೊಸ ಒಂದಿಷ್ಟು ಸಣ್ಣ ಮಕ್ಳಿಗೆಲ್ಲ ಅವ್ರ ಮಾಡಕತ್ತಾರಲ್ಲ ನಾವು ಮಾ- ಯಾಕಂದ್ರ ನಮಗ್ ಸಮಾಜದೊಳಗ್ ಕೆಟ್ಟದ್ದೇ ಅಟ್ರಾಕ್ಟ್ ಆಗ್ತದ ಒಳ್ಳೇದಕ್ಕಿಂತ. ಆ ಕೆಟ್ಟದ್ದನ್ನ ದಯವಿಟ್ಟು ಎಲ್ಲ ಯಾರ್ಯಾರು ಅದಾರ ಏನೇನ್ ಅದಾರ ಈಗೆಲ್ಲ ಆಲ್ಮೋಸ್ಟ್ ಕಲಾವಿದ್ರು ಇನ್ ಮುಂದೆ ನಾವು ಅದನ್ನ ಕೈಗೊಳ್ಳಲ್ಲ ಅಂತ ಪಾಪ ಅವರು ಸಹಕಾರ ಕೊಟ್ಟಾರ.
ಒಪ್ಕೊಂಡು
ಆ ಸಹಕಾರ ಗಟ್ಟಿಯಾಗಿ ನಿಂತ್ಕೊಳ್ಳಿ. ಯಾವುದೇ ರೀತಿಯ ಒಂದಿಷ್ಟು ನಿಜವಾದ ಜಾನಪದ ಸೊಗಡು ಏನೈತಿ ಆ ಸೊಗಡನ್ನ ಮುಟ್ಟಿಸುವ ಕೆಲಸ ಮಾಡಿದಂತ, ಮತ್ತೆ ಹಾಸ್ಯಕ್ಕೆ ಡಬಲ್ ಮೀನಿಂಗ್ ಬೇಕು ಅನ್ಕೊಳ್ಳೋದು ಸುಳ್ಳು. ಹಾಸ್ಯ ಒಂದದು ಚುಟುಕದು, ದಿನನಿತ್ಯದೊಳಗೆ ಬಳಸುವ ವಸ್ತುಗಳಿಂದನೂ ಹಾಸ್ಯ ಸೃಷ್ಟಿ ಮಾಡ್ಬೋದು.
ಇಲ್ಲಿಯ ದೊಡ್ಡ ಕಲಾವಿದ ಒಬ್ಬ ಆಗಿ ಹೋದ್ರು.
ಆ ರಾಜು ತಾಳಿಕೋಟಿ ದೊಡ್ಡ ಹಾಸ್ಯಗಾರ ಅಂತವ್ರು ಸಹಿತ ಮತ್ ಇವ್ ಬಂದಾನ, ಅವ್ರಿಗೂ ನಾ ಅವ್ರು ಅವ್ರ ನಮ್ಮ ಮಾಂತೇಶ್ ಮೊನ್ನೆ ಹಚ್ಚದಾಗ ಫೋನ್ ಹಚ್ಚಾರ, ನಾನು ಯಾವುದೇ ರೀತಿ ಬಳಸ್ದೇನೆ ಒಂದಿಷ್ಟು ನಿಜವಾದ ಹಾಸ್ಯ ಮಾಡುವ ಪ್ರಯತ್ನ ಮಾಡ್ತೀನಿ ಅಂತ ಅವನು ಹೇಳ್ದ.
ಇವಾಗ ಮಹಾಂತೇಶ್ ಕೂಡ ಮಾಡ್ತಾ ಇದ್ದಾರೆ.
ಸೊ ಹಾಸ್ಯ ಮಾಡ್ಬೇಕಾಗಿತ್ತು ಅಂದ್ರೆ ಒಂದ್ ಏನಿಲ್ಲ, ನಮ್ಗೊಂದಿಷ್ಟು ಅರಿವು ಇರ್ಬೇಕು, ಜೀವನದ ಬಗ್ಗೆ ಗೊತ್ತಿರ್ಬೇಕು, ಏನು ಸೊಸೈಟಿ ಒಳಗ್ ನಡೀತಿರ್ತೈತಿ ಅದ್ರೊಳಗನೆ ಒಂದಿಷ್ಟು ಕಂಡು ಹುಡುಕಾಡಿದ್ರೆ ಹಾಸ್ಯ ಸಿಗ್ತದೆ.
ಸಾಹಿತ್ಯದ
ಹಾಗ ನಗಸ್ಬೇಕಾಗಿತ್ತು ಅಂದ್ರೆ ಆ ಪದಗಳ ಬಳಕೆ ಆಗ್ಲಿ, ಆ ವರ್ತನೆಗಳಾಗ್ಲಿ, ನಾನೇ ಮುಂಚೆಯಿಂದಾನು ಹೊರತೆಯಲ್ಲೂ ಸಹಿತ ವಿರೋಧ. ಅದನ್ನ ದಯವಿಟ್ಟು ತರದೇನೆ ನಮ್ಮ ಹಳ್ಳಿ ಸಂಸ್ಕಾರ ಸಂಸ್ಕೃತಿ ನಮ್ ನಿಜವಾದ ಜಾನಪದ ಸೊಗಡಿಂದ ಉಳಿಲಿ ಬೆಳಿಲಿ. ಸಹಕಾರ ಬಹಳ ಜನ ಕಲಾವಿದರು ಕೊಟ್ಟಾರ, ಅವ್ರು ಗಟ್ಟಿಯಾಗಿ ನಿಂತ್ಕೊಳ್ಳಿ.
ಭವಿಷ್ಯ.
ಹಿರಿಯ ಪತ್ರಕರ್ತ ಜಿಟಿ ಘೋರ್ಪಡೆ ಮಾತನಾಡಿ, ಪ್ರಜಾಪ್ರಭುತ್ವದ ನಾಲ್ಕು ಅಂಗಗಳಲ್ಲಿ ನ್ಯಾಯಾಂಗ ತನ್ನ ಅಸ್ತಿತ್ವ ಉಳಿಸಿಕೊಂಡಿದೆ. ಆದರೆ ಪತ್ರಿಕಾರಂಗ, ಶಾಸಕಾಂಗ, ಕಾರ್ಯಾಂಗಗಳಲ್ಲಿ ನ್ಯಾಯ ನಿಷ್ಠುರತೆ ಕುಸಿಯುತ್ತಿರುವುದು ಕಳವಳಕಾರಿ ಸಂಗತಿಯಾಗಿದೆ ಎಂದು ಹೇಳಿದರು.
ಅಂತ ಸಾಧನೆಯನ್ನು ನಾವು ಎಲ್ಲರೂ ಉಳಿಸುವಂಥ ಕಾರ್ಯ ನಮ್ಮದಾಗಿದೆ. ಅದರ ಮುಖ್ಯವಾಗಿ ಶಾಸನಾಂಗ, ಕಾರ್ಯಾಂಗ, ನ್ಯಾಯಾಂಗ, ನಮ್ಮದೇ ಆದಂಥ ಒಂದು ಪತ್ರಿಕಾರಂಗ, ಇವು ನಾಲ್ಕು ಅಂಗಗಳು ಇಂದಿನ ದಿನಮಾನದಲ್ಲಿ ತನ್ನ ಸ್ವಲ್ಪ ಕಾರ್ಯ ವ್ಯಾಪ್ತಿಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಕಾಣಲಿಕ್ಕೆ ಹತ್ತಿವೆ. ಇದರಿಂದ ಅಲ್ಲಲ್ಲಿ ಇಲ್ಲ ಸಲ್ಲದ ಮಾತುಗಳು, ಅಲ್ಲಲ್ಲಿ ಈ ಒಂದು ನಾಲ್ಕು ಅಂಗಗಳ ಕುರಿತು ಇಲ್ಲ ಸಲ್ಲದ ವ್ಯವಸ್ಥೆ ಅದು. ಆದರೆ ಮುಖ್ಯವಾಗಿ ಈಗ ಉಳಿದಿದ್ದಪ್ಪ, ಮುಖ್ಯವಾಗಿ ಉಳಿದಿದ್ದಂದ್ರೆ ಒಂದು ನ್ಯಾಯಾಂಗ. ನ್ಯಾಯಾಂಗ ಅಂತಕ್ಕಂಥದ್ದು ತನ್ನದೇ ಆದ ಒಂದು ದೇವತಾ ವೃತ್ತಿ ಅನ್ನುವ ಅಂತಕ್ಕಂಥದ್ದು ಒಂದು ಕಾಪಾಡಿಕೊಂಡು ಹೊಂಟದ.
ಖಾಸ್ಗತೇಶ್ವರ ಮಠದ ಆಡಳಿತಾಧಿಕಾರಿ ವೇದಮೂರ್ತಿ ಮುರುಗೇಶ್ ವಿರಕ್ತಮಠ್, ಹಿರಿಯ ಪತ್ರಕರ್ತ ಅಂಬಾಜಿ ಘೋರ್ಪಡೆ, ಹೆಬ್ಬಾಳ ಪಬ್ಲಿಸಿಟಿ ಮುಖ್ಯಸ್ಥ ಪತ್ರಕರ್ತ ಶಂಕರ್ ಹೆಬ್ಬಾಳ್, Janara Koogu ಸುದ್ದಿವಾಹಿನಿಯ ಮುಖ್ಯಸ್ಥ ಗುಲಾಂ ಮೊಹಮ್ಮದ್ ದಫೇದಾರ್ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.